ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಹತ್ತೊಂಬತ್ತು. ಮೈಥಿಲಿಯ ನೋಡಲು ವಿರಾಟ್ ಬಂದಿದ್ದ. ಆ ವಿಚಾರಕ್ಕೆ ಮೈಥಿಲಿಯ ಜೊತೆ ಜಗಳವಾಡಿಕೊಂಡು ಬಂದಿದ್ದ ವಸಿಷ್ಠ. ಅವನ ಮೇಲಿನ ಕೋಪಕ್ಕೆ ತಾನೇ ಮದುವೆಗೆ ಒಪ್ಪಿದಾಗಿ ತಿಳಿಸಿದ್ದಳು ಮೈಥಿಲಿ. ಆ ವಿಚಾರ ವಸಿಷ್ಠನ ಕೋಪಕ್ಕೆ ತುಪ್ಪ ಸುರಿದಿತ್ತು. ಅಂದು ಅವರವರ ಚಿಂತೆಯಲ್ಲೇ ದಿನ ಮುಗಿಸಿದರು ಎಲ್ಲ. ಮತ್ತೊಂದು ದಿನ ಶುರುವಾಗಿತ್ತು ಮೈಥಿಲಿಯ ಪಾಲಿಗೆ ನೋವನ್ನು ಹೊತ್ತು. ಉತ್ಸಾಹವಿಲ್ಲದೆ ತನ್ನ ಕೆಲಸವ ಮುಗಿಸಿ ತನ್ನಪ್ಪನಿಗೆ ತಿಂಡಿ ತೆಗೆದುಕೊಂಡು ಹೋದಳು ಅವಳು. ಅಪ್ಪ ಎಂದು ಕರೆದ ಮಗಳ ಧ್ವನಿಯಲ್ಲಿ ನೋವನ್ನು ಗುರುತಿಸಿದವರ ಕಣ್ಣುಗಳು ತುಂಬಿ ಬಂದವು. ಏನಾಯ್ತಮ್ಮ, ಮತ್ತೆ ಏನಾದರೂ ನೋವು ಕೊಟ್ಟರ ಮನೆಯಲ್ಲಿ ಎಂದು ಕೇಳಿದಾಗ ಅವರನ್ನು ಬಿಗಿಯಾಗಿ ತಬ್ಬಿ, ಅಪ್ಪ ಯಾಕಪ್ಪ ಯಾರೂ ನನ್ನ ಮನಸ್ಸಿನ ಭಾವನೆಗೆ ಬೆಲೆನೇ ಕೊಡಲ್ಲ ಎಂದು ಕಣ್ಣೀರ ಹಾಕಿದಳು. ಏನಾಯ್ತಮ್ಮ, ಎಲ್ಲ ನನ್ನಿಂದಾನೇ ಕಣೆ, ನಿನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗದೇ ಇರೋ ನಾನು ಒಬ್ಬ ಅಪ್ಪ ಎಂದು ಅವರು ಕಣ್ಣೀರು ಹಾಕಿದಾಗ ವಾಸ್ತವಕ್ಕೆ ಬಂದವಳು, ಅಪ್ಪ ಎಲ್ಲದಕ್ಕೂ ನಿಮ್ಮನ್ನೇ ಹೊಣೆ ಮಾಡಿಕೊಳ್ಳೋದನ್ನು ಬಿಡಿ, ಎಲ್ಲ ನನ್ನ ಹಣೆ ಬರಹ ಅಷ್ಟೆ ಎಂದು ಅವರ ಕಣ್ಣ ಒರೆಸಿ ತಿಂಡಿ ತಿನ್ನಿ ಎಂದು ಅವರ ಮುಂದೆ ತೊತ್ತು ಹಿಡಿದಳು. ನಿನ್ನಂಥ ಮಗಳನ್ನು ಪಡೆಯೋಕೆ ಪುಣ್ಯ ಮಾಡಿದ್ದೆ ಕಣೆ, ಆದಷ್ಟು ಬೇಗ ನಿನ್ನೆಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ, ನಿಂಗೆ ಅಂತಾನೆ ದೇವರು ಒಳ್ಳೆ ದಿನಗಳನ್ನು ಬರೆದಿರ್ತಾನೆ ಎಂದು ಬಾಯಿ ತೆರೆದರು. ನಿನ್ನೆ ಮದುವೆ ಫಿಕ್ಸ್ ಆಯಿತು ಅಪ್ಪ ಎಂದು ಯಾವುದೇ ಭಾವನೆ ಇಲ್ಲದೆ ನುಡಿದಳು. ಹೌದೇನೋ, ನನಗೆ ತುಂಬ ಖುಷಿಯಾಗ್ತಿದೆ ಪುಟ್ಟ, ಆದಷ್ಟು ಬೇಗ ಆ ಮನೆಯಿಂದ ನಿನಗೆ ಮುಕ್ತಿ ಸಿಕ್ಕರೆ ಸಾಕು ಎಂದು ಖುಷಿ ವ್ಯಕ್ತಪಡಿಸಿದಾಗ ಮುಂದೆ ಮಾತನಾಡಿದಳು ಅವಳು. ಅವರ ಖುಷಿಯ ಮುಂದೆ ತನ್ನ ನೋವೇನೂ ಅಲ್ಲ ಎಂದು ಸಮಾಧಾನ ಮಾಡಿಕೊಂಡಳು. ಹ್ಞೂ ಅಪ್ಪ, ರಾಜಕುಮಾರ ಬಂದಿದ್ದಾನೆ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾನೆ, ತುಂಬ ಒಳ್ಳೆಯವರು, ದೊಡ್ಡಪ್ಪನೇ ತಂದಿದ್ದು ಈ ಸಂಬಂಧ ಎಂದು ಖುಷಿಯಿಂದ ನುಡಿದವಳು ನೋವ ಮುಚ್ಚಿಟ್ಟು ನುಡಿದಳು. ಆದಷ್ಟು ಬೇಗ ಮದುವೆ ಆಗಮ್ಮ, ನನಗಂತೂ ನಿನ್ನ ಮದುವೆಯಲ್ಲಿ ಓಡಾಡುವ ಭಾಗ್ಯ ಇಲ್ಲ, ಕೊನೆ ಪಕ್ಷ ನೀನು ನೆಮ್ಮದಿಯಾಗಿದ್ದರೆ ಸಾಕು ಎಂದರು. ಸರಿಯಪ್ಪ, ಕೆಲಸಕ್ಕೆ ಹೋಗ್ತಿದ್ದೀನಿ, ಮತ್ತೆ ಸಿಗ್ತೀನಿ, ಮಧ್ಯಾಹ್ನ ನಾನು ಬರಲ್ಲ, ರಾತ್ರಿಗೆ ಬರ್ತೀನಿ ಎಂದು ಅಲ್ಲಿಂದ ಹೊರಟಳು. ಸರಿ ಕಣಮ್ಮ, ಜೋಪಾನ ಎಂದು ಕಳುಹಿಸಿದವರಿಗೆ ಮಗಳ ನೋವು ಕಾಣದೇ ಇಲ್ಲ. ತನ್ನಿಂದ ಏನನ್ನು ಮುಚ್ಚಿಡುತ್ತಿದ್ದಾಳೆಂದು ತಿಳಿದಿದೆ, ಆದರೆ ಬಲವಂತ ಮಾಡಲಾರರು. ತನ್ನ ಖುಷಿಗಾದರೂ ನಗುವಳಲ್ಲ ಎಂಬುದೇ ಅವರ ಸಮಾಧಾನ. ತನ್ನ ಸಮಯಕ್ಕೆ ಸರಿಯಾಗಿ ಹೋಟೆಲ್ ತಲುಪಿದಳು ಮೈಥಿಲಿ. ಎಂದಿನಂತೆ ತನ್ನ ಬ್ಯಾಗ್ ವಸಿಷ್ಠನ ಕ್ಯಾಬಿನ್ನಲ್ಲಿ ಇಟ್ಟು ಅಡುಗೆ ಮನೆ ಕಡೆಗೆ ನಡೆದಳು.
ವಸಿಷ್ಠ ತಿಂಡಿಯ ಸಮಯಕ್ಕೆ ಬಂದಾಗ ಅಂದು ಯಾರೊಬ್ಬರೂ ಅವನ ಮುಂದೆ ಬಂದಿರಲಿಲ್ಲ. ನಿನ್ನೆ ಅವನಾಡಿದ ಮಾತಿನ ಪರಿಣಾಮ ಎಂಬುದು ಅವನಿಗೆ ತಿಳಿದೇ ಇದೆ. ಆದರೆ ಅದಾವುದರ ಬಗ್ಗೆ ಚಿಂತಿಸದೆ ಟೇಬಲ್ ಮೇಲೆ ಕುಳಿತ. ಗಂಗಮ್ಮ, ವಸುಂಧರಾ ಅವರು ತಿಂಡಿ ಮಾಡ್ತಾರಾ ಅಥವಾ ನಾನು ಆಗಿ ಹೋಗಲಾ ಕೇಳು. ಎಂದು ತಟ್ಟೆಗೆ ಕೈ ಹಾಕುವ ಮುನ್ನ ಕೇಳಿದ. ಹುಡುಗಿ ಯಾರು ಅಂತ ಹೇಳ್ಬೇಕಂತೆ ಚೋಟು ಎಂದು ನಕ್ಕರು ಗಂಗಮ್ಮ. ಹುಡುಗಿ ಯಾರು ಅನ್ನೋದು ನಿಮಗೆ ಬೇಡ. ನಂಗೊತ್ತು ನನ್ನ ಕಂಡರೆ ಆಗದವರು ಹುಡುಗಿ ಯಾರು ಅಂತ ತಿಳಿದರೆ ಅವಳಿಗೆ ಕಾಟ ಕೊಡ್ತಾರೆ ಅಂತ. ಪುರೋಹಿತರ ಬಳಿ ಹೋಗಿ ಮೊದಲು ಡೇಟ್ ಫಿಕ್ಸ್ ಮಾಡಿಸಿಕೊಂಡು ಬರೋಕೆ ಹೇಳಿ ಎಂದು ತಿಂಡಿ ಬಾಯಿಗೆ ಹಾಕಿಕೊಂಡ. ಮೊಮ್ಮಗನ ಮದುವೆಗೆ ಬಂಧುಗಳು ಬಂದಂತೆ ಬಂದು ಅಕ್ಷತೆ ಹಾಕ್ಬೇಕಾ ಚೋಟು ಎಂದು ವಸು ಕಣ್ತುಂಬಿಕೊಂಡಾಗ, ಮೊಮ್ಮಗನಾ ವಸುಂಧರಾ ಅವರೇ ನಾನು ಎಂದು ತುತ್ತು ಬಾಯಿಗಿಟ್ಟುಕೊಂಡ. ಅಲ್ವಾ ಮತ್ತೆ, ಅವತ್ತು ಏನೋ ಕೋಪದಲ್ಲಿ ಹಾಗೆಂದೆ, ಇರಲಿ ಬಿಡು ನನ್ನ ತಪ್ಪೆ. ಆದರೆ ಮದುವೆಗೆ ಅವಳನ್ನ ಎಂದು ತಡವರಿಸುವಾಗ ತಿಂಡಿಯ ಪ್ಲೇಟ್ ಎತ್ತಿ ಕುಕ್ಕಿದವ, ಅವಳು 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 ನನಗೆ ಬೇಡ ಅವಳು. ನನ್ನ ಮದುವೆಗೆ ಬರೋದು ಬೇಡ ಅವಳು. ನಾನೇ ಬೇಡ ಅಂದಮೇಲೆ ನನ್ನ ಮದುವೆಗೆ ಯಾಕೆ ಬರಬೇಕು? ಇಷ್ಟು ದಿನ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ನೋ, ನೇರ ಮದುವೆನೇ. ನೋಡಿ, ಇನ್ನೊಂದು ತಿಂಗಳ ಒಳಗೆ ಯಾವ ಮುಹೂರ್ತ ಇದ್ದರೂ ಫಿಕ್ಸ್ ಮಾಡಿಕೊಂಡು ಬನ್ನಿ. ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪಲ್ಲ ನಾನು. ಇದಕ್ಕೂ ಮೀರಿ ನನ್ನ ಬಲವಂತ ಮಾಡಿದರೆ ಮದುವೆ ಆಗಿ ನೇರವಾಗಿ ಕರೆದುಕೊಂಡು ಬರ್ತೀನಿ ಎಂದು ತಿಂಡಿಯೂ ತಿನ್ನದೆ ನಡೆದ. ಅವನ ಮಾತಿನ ಹಿಂದಿನ ನೋವ ಗ್ರಹಿಸಿದವರು ಕಣ್ಣೀರು ಮಿಡಿದರು. ಕೋಪದಿಂದ ಬುಸುಗುಟ್ಟುತ್ತಾ ಬಂದಿದ್ದ ವಸಿಷ್ಠ ಅವನ ಕೋಪಕ್ಕೆ ತುಪ್ಪ ಸುರಿಯುವಂತೆ ಅವನು ಬರುತ್ತಿದ್ದಂತೆ ಅವನ ಕೋಪ ಹೆಚ್ಚಿಸುವ ದೃಶ್ಯ ಅವನ ಕಣ್ಣಿಗೆ ಬಿದ್ದಿತ್ತು. ಯಾವುದೋ ಸ್ಟಾಫ್ ಜೊತೆ ನಗುತ್ತಾ ತಾನೂ ಅವರ ಕೆಲಸದಲ್ಲಿ ಕೈ ಜೋಡಿಸಿದ್ದಳು ಮೈಥಿಲಿ. ಕ್ಯಾಬಿನ್ಗೆ ಹೋಗಿ ಕುಳಿತವ ಫೋನ್ ಮಾಡಿ ಅವಳ ಕರೆಯುವಂತೆ ತಿಳಿಸಿದ. ಅವನ ಕರೆ ಬಂದೊಡನೆ ತನ್ನ ಕೆಲಸ ಬಿಟ್ಟು ಓಡಿ ಬಂದಿದ್ದಳು ಮೈಥಿಲಿ. ಶಾಲ್ I ಎನ್ನುತ್ತಿದ್ದಂತೆ ಬೇಗ ಬಾ, ಹರಟೆ ಹೊಡೆಯೋಕೆ ಸಮಯ ಇಲ್ಲ ಎಂದು ಗದರಿದ. ಒಡನೆಯೇ ಓಡಿಕೊಂಡು ಬಂದವಳು ಸರ್ ಇವತ್ತಿನ ಶೆಡ್ಯೂಲ್ ಎಂದು ಬಾಯಿ ಬಿಡುವ ಮುನ್ನವೇ ಎಲ್ಲವನ್ನೂ ಕ್ಯಾನ್ಸಲ್ ಮಾಡು, ಅರ್ಜೆಂಟ್ ರೆಸಾರ್ಟ್ಗೆ ಹೋಗಬೇಕು, ಅದನ್ನು ಸೋಲ್ಡ್ ಮಾಡ್ತಿದ್ದೀನಿ ಎಂದು ಎದ್ದು ನಿಂತ. ಇದ್ದಕ್ಕಿದ್ದಂತೆ ಯಾಕೆ ಸರ್ ಎಂದು ಕೇಳಬೇಕೆಂದುಕೊಂಡರೂ ಅವನ ಕೋಪವ ನೋಡಿ ಅವನ ಹಿಂಬಾಲಿಸಿದಳು. ಇಬ್ಬರೂ ತಲುಪಿದ್ದು ಅದೇ ರೆಸಾರ್ಟ್ಗೆ. ಅದರೊಳಗೆ ಹೋದಂತೆ ಕಂಪಿಸಿದಳು ಮೈಥಿಲಿ ಅಂದಿನ ಘಟನೆ ನೆನೆದು. ಆದರೂ ಕ್ಲೈಂಟ್ ಬರುತ್ತಾರೆಂಬ ಭರವಸೆಯಲ್ಲಿ ಅವನ ಜೊತೆಗೆ ನಡೆದಳು. ಒಂದರ್ಧ ಗಂಟೆಯವರೆಗೂ ಅವನೂ ಮಾತನಾಡಿಸಲಿಲ್ಲ, ಇವಳೂ ಕೇಳುವ ಧೈರ್ಯ ಮಾಡಲಿಲ್ಲ.
ಕೊನೆಗೆ ಚೂರು ಧೈರ್ಯ ತಂದುಕೊಂಡು, ಸರ್, ನೀವು ಹೇಳಿದ್ದು ಬೇರೆ ರೆಸಾರ್ಟ್, ಆದರೆ ಮತ್ತೆ ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ ಎಂದು ಭಯದಿ ಕೇಳಿದಳು. ಇರೇ, ಆಮೇಲೆ ಮಾತಾಡ್ತೀನಿ ಎಂದವನ ಕೋಪಕ್ಕೆ ಹೆದರಿದರೂ ಅಲುಗಾಡದಂತೆ ಕುಳಿತಳು. ಮಾತಲ್ಲಿ ಹೇಳಿದರೆ ಕೇಳಲ್ಲ ಅಲ್ವಾ ನಿಂಗೆ, ನಿನ್ನಂಥೋರ ಹಣೆಬರಹ ನನಗೆ ಗೊತ್ತಿದೆ ಎಂದವ ತನ್ನ ಜೇಬಿನಿಂದ ಏನನ್ನೋ ತೆಗೆದಾಗ ಹೆದರಿಬಿಟ್ಟಳು ಮೈಥಿಲಿ. ಸರ್, ಏನು ಮಾಡೋಕೆ ಹೊರಟಿದ್ದೀರಾ ಎಂದು ಭಯದಿಂದ ನುಡಿದವಳ ಕುತ್ತಿಗೆ ಬಳಿ ತಾಳಿ ತೆಗೆದುಕೊಂಡು ಹೋದ the great Vasishtha. Sir, ತಮಾಷೆ ಮಾಡಬೇಡಿ ಎಂದವಳು ಅವನನ್ನು ದೂರ ತಳ್ಳಲು ಯತ್ನಿಸಿದಳು. ಆದರೆ ಅವಳ ಮಾತು ಲೆಕ್ಕಿಸದೆ ಅವಳ ಬಳಿ ಬಾಗಿದನವ. ಸರ್, ನಾನು ನಿಮ್ಮ ಎಂದು ಭಯದಿ ತಡವರಿಸುತ್ತಿದ್ದವಳ ಕುತ್ತಿಗೆಗೆ ಮೂರು ಗಂಟು ಹಾಕಿಯೇ ಬಿಟ್ಟ the great Vasishtha. That's all ಎಂದು ಕೈ ಕೊಡವಿಕೊಂಡವ ಅವಳ ಮುಖದ ಹತ್ತಿರ ತನ್ನ ಮುಖ ತೆಗೆದುಕೊಂಡು ಹೋಗಿ, ನೋಡಿದ್ಯಾ, ನಾನು ಹೇಳಿದ್ದೆ ಅಲ್ವಾ ನೀನೇ ನನ್ನ ಸತಿ, ನಾನೇ ನಿನ್ನ ಪತಿ ಅಂತ. ಆಗೋಯ್ತು ನಮ್ಮಿಬ್ಬರ ಮದುವೆ. ನನಗೂ ನಿನಗೂ ಮಾಂಗಲ್ಯದಿಂದ ನಂಟು ಆಗೇ ಹೋಯ್ತು ಎಂದು ಅವಳ ಕಿವಿಯಲ್ಲಿ ಉಸುರಿದ. ಅವನ ಉಸಿರು ಅವಳ ಕಿವಿಗೆ ಬಿಸಿಯಾದ ಎಣ್ಣೆ ಬಿಟ್ಟಂಥ ಅನುಭವ ಕೊಟ್ಟವು. ಅವಳಂತೂ ಉಸಿರಾಡುವ ಗೊಂಬೆ. ನಿಮಿಷದಲ್ಲಿ ತನ್ನ ಮದುವೆ ನಡೆದು ಹೋಗಿದೆ, ಅದೂ ತಾನು ಅತಿ ಹೆಚ್ಚು ದ್ವೇಷ ಮಾಡುವವನ ಜೊತೆ. ಏನೆಂದು ಪ್ರತಿಕ್ರಿಯೆ ನೀಡಬೇಕೆಂದು ತಿಳಿಯುತ್ತಿಲ್ಲ. ತನ್ನ ಕನಸಿನ ರಾಜಕುಮಾರನ ನಿರೀಕ್ಷೆಯಲ್ಲಿದ್ದವಳಿಗೆ ತನ್ನ ಮದುವೆ ಒಬ್ಬ ರಾಕ್ಷಸನ ಜೊತೆ ನಡೆದು ಹೋಗಿದೆ ಎಂಬುದನ್ನು ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ. ತನ್ನ ಅಸಹಾಯಕತೆಯನ್ನು ಬಳಸಿಕೊಂಡ ಎನ್ನುವ ಸಿಟ್ಟು ಬರುತ್ತಿದ್ದಂತೆ ಹೇಡಿ, ಮೋಸಗಾರ ಎಂದು ಅರಚಿ ಅವನ ಕೆನ್ನೆಗೆ ಬೀಸಿ ಹೊಡೆದಳು. ಅವಳ ಕೈಯೇ ಚುರುಗುಟ್ಟುವಷ್ಟು. ಎಲ್ಲರೂ ಯಾಕೆ ಹೀಗೆ? ಗಂಡಸರೇ ಸರಿಯಿಲ್ಲ. ಯಾಕೋ ಹೀಗೆ ಮಾಡಿದೆ? ನಾನು ನಾನೇನೋ ಮಾಡಿದ್ದೆ ನಿನಗೆ? ಏನೋ ಅನ್ಯಾಯ ಮಾಡಿದ್ದೆ? ನನ್ನ ಜೀವನ ಹಾಳು ಮಾಡಿದೆಯಲ್ಲೋ ಎಂದು ಬಡಬಡಿಸುತ್ತಾ ಅವನ ಕೆನ್ನೆಗೆ ಹೊಡೆಯುತ್ತಲೇ ಇದ್ದಳು. ನೋಡು ಸತೀದೇವಿ, ನಾನು ಹೇಳಿದ್ದೆ ಅಲ್ವಾ ನನ್ನ ಎದುರಾಕೋಬೇಡ ಅಂತ. ಜೊತೆಗೆ ನನ್ನ ವೈರಿನೇ ಪ್ರೀತಿ ಮಾಡ್ತೀನಿ ಅಂತೀಯಾ? ಮೊದಲಾದರೆ ನಾನೇ ಕುಟುಂಬ ಸಮೇತ ಬಂದು ಹೆಣ್ಣು ಕೇಳಿ ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತಿದ್ದೆ. ಆದರೀಗ ನಮ್ಮ ಮದುವೆ ಆಗೇ ಹೋಯ್ತು. ಈಗ ಮನೆಯಲ್ಲಿ ಒಪ್ಪಿಸೋ ಜವಾಬ್ದಾರಿ ನಿಂದು ಎಂದು ಬಹು ತಣ್ಣಗೆ ಹೇಳಿದ ವಸಿಷ್ಠ. ಏನೋ ಏನೋ ಈ ಮದುವೆ ನಾನು ಬೆಲೆ ಕೊಡ್ತೀನಿ ಅಂದ್ಕೊಂಡಿದ್ಯಾ? ಇಲ್ಲ, ಜನ್ಮದಲ್ಲಿ ಸಾಧ್ಯ ಇಲ್ಲ. ಮಾಂಗಲ್ಯದಿಂದ ನಂಟಾದರೂ ಮನ ಸೇರೋ ಮದುವೆನೇ ಎಂದಿಗೂ ಶ್ರೇಷ್ಠ ಅಂತ ಅವತ್ತೇ ಹೇಳಿದ್ದೀನಿ. ಇದು ನಿನ್ನ ಪಾಲಿಗೆ ಮಾತ್ರ ಮದುವೆ, ನನ್ನ ಪಾಲಿಗೆ ಅಲ್ಲ. ಈ ಮದುವೆಗೆ ನಾನು ಬೆಲೆ ಕೊಡಲ್ಲ ಎಂದು ಬಡಬಡಿಸುತ್ತಿದ್ದವಳ ಕಣ್ಣಲ್ಲಿ ನೀರು ಸುರಿಯುತ್ತಲೇ ಇತ್ತು. ಓ ಹೌದಾ, ನೀನು ಭಾರತದ ನಾರಿ ಅಲ್ವಾ? ಮತ್ತೆ ಒಂದು ಮದುವೆ ಆದಮೇಲೆ ಮತ್ತೊಂದು ಮದುವೆ ಆಗೋದಕ್ಕೆ ನನ್ನಿಂದ ಡಿವೋರ್ಸ್ ತಗೋಬೇಕಲ್ವಾ? ಆದರೆ ನಾನು ಡಿವೋರ್ಸ್ ಕೊಡಲ್ಲ. ಮತ್ತು ಆ ನಿನ್ನ ಸೋ ಕಾಲ್ಡ್ ಲವರ್ನ ಹೇಗೆ ಮದುವೆ ಆಗ್ತೀಯಾ ಎಂದು ವ್ಯಂಗ್ಯವಾಗಿ ನಕ್ಕ. ನನ್ನ ಜೀವನ ನನ್ನಿಷ್ಟ ಕಣೋ, ಅದು ಹಾಗೆ ನಡೆಯುತ್ತೆ. ಈ ತಾಳಿ ಕುತ್ತಿಗೆಯಲ್ಲಿ ಇದ್ದರೆ ಅಲ್ವಾ ನೀನು ನನ್ನ ಗಂಡ?
ಇದೇ ಇರಲ್ಲ ಎಂದು ತಾಳಿಯ ಹಿಡಿದು ಕೀಳಲು ಯತ್ನಿಸಿದಳು. ಅಷ್ಟರಲ್ಲಿ ಅವಳ ಕೈ ಹಿಡಿದು ಹಿಂದೆ ತಿರುಚಿದವ ತಾಳಿ ತೆಗೆದು, ಆಮೇಲೆ ಆಮೇಲೆ ಮಾಡ್ತೀಯಾ? ನೀನು ಮದುವೆ ಆಗೇ ಇಲ್ಲ ಅನ್ನೋ ಥರ ಬಿಂಬಿಸಿ ಆ ಶೋಕಿರಾಜನ್ನ ಮದುವೆ ಆಗ್ತೀಯಾ? ಬಟ್ ಅದು ಸಾಧ್ಯ ಇಲ್ಲ. ನಾನು ವಸಿಷ್ಠ. ಯಾರು ಹೇಳು? ವಸಿಷ್ಠ. ಎಲ್ಲ ಪ್ರೀ ಪ್ಲಾನ್ ಮಾಡಿದ್ದೀನಿ ಎಂದು ಅವಳ ಕೈ ಇನ್ನಷ್ಟು ಹಿಂದೆ ತಿರುಚಲು ಅಮ್ಮ ಎಂದು ಕಣ್ಣಿಂದ ನೀರು ಝರಿಸಿದಳು. ನೋಡಲ್ಲಿ ಕ್ಯಾಮ್ರಾ, then watchman. ನಮ್ಮ ಮದುವೆಗೆ ಸಾಕ್ಷಿ ಅವರು. ನೀನಾಗಿ ನೀನೇ ಈ ಮದುವೆ ಒಪ್ಕೊಂಡು ನನ್ನ ಮನೆಗೆ ಬಂದರೆ ಸರಿ, ಇಲ್ಲ ನಾನೇ ಇವ ಇವನ್ನ ಫೇಕ್ ಅಕೌಂಟ್ ಮೂಲಕ ಮೀಡಿಯಾಗೆ ಕೊಟ್ಟರೆ ರಹಸ್ಯವಾಗಿ ವಸಿಷ್ಠ ಅವರನ್ನು ಮದುವೆ ಆದ ಯುವತಿ ಅಂತ ನಿನ್ನ ಹೈಲೈಟ್ ಮಾಡಿಸ್ತೀನಿ. ಆಗ ನಿನ್ನ ದೊಡ್ಡಪ್ಪನ ಮಾನ ಜೊತೆಗೆ ನಿನ್ನ ಮೇಲಿದ್ದ ನಂಬಿಕೆ ಎರಡೂ ಫಿನಿಶ್ ಎಂದು ಅವಳ ಕೈ ಬಿಟ್ಟವ ಗಹಗಹಿಸಿ ನಕ್ಕ. ಕುಸಿದು ಕುಳಿತವಳ ಕಣ್ಣೀರು ಅವನ ಕಣ್ಣಿಗೆ ಕಂಡರೂ ಕಾಣದಂತೆ ಉಳಿದು ಬಿಟ್ಟ. ಮದುವೆ ಆಗಿದೆ, ರಿಸೆಪ್ಷನ್ ಜೋರಾಗಿ ಮಾಡೋಣ ಆಯಿತಾ? ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು. ಮತ್ತೆ ಸಿಗೋಣ.